ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದಿ ನೋಡಿ. ಬನ್ನಿ, ಕಸ ಗುಡಿಸೋ ಒಂದು ಅಂಗಳಕ್ಕೆ ರಂಗೋಲಿ ಹಾಕಿ ಬಳತ್ತಾತ್ರಿ ಹಾಕಿ 8 ಗಂಟೆ ಆಗೈತಿ. ಇವಾಗ ಲಾಗ್ ಚಾಲು ಮಾಡಿ 8 ಗಂಟೆ ಆಗೈತೆ. ಲಾಗ್ ಚಾಲು ಮಾಡಿ ಎಲ್ಲ ಹಾಸಿಗೆ ತೆಗೆದಿಟ್ಟು ನಿನ್ನೆ ಚಿಂತೆ ನಿನ್ನೆ ಹೋಳು ಮಾಡಿಬಿಡ್ತೀವಿ ನೋಡಿ. ಏನು ಮಾಡೋದು, ತುಳಿಬೇಕು ಅಂದವ್ರ ಮುಂದೆ ಬೆಳಿಬೇಕು ಅನ್ನೋ ಛಲ ಇರ್ಬೇಕು ನಮ್ಮದು. ಬನ್ನಿ ಸ್ನೇಹಿತರೆ, ನೀರು ಕಾಯಕ್ಕೆ ಹಾಕೀನಿ. ಶ್ರಾವಣಿ ಶ್ರವಣ್ ಕುಮಾರ್ ಒಂದು ಜಳಕ ಮಾಡಿಸ್ಬೇಕು. ಎಲ್ಲ ಕ್ಲೀನ್ ಆಗೈತೆ ನೋಡಿ. ನಿನ್ನೆ ಟೆನ್ಷನ್ ಮಾಡ್ಕೊಂಡು ಅಷ್ಟು ಬಾಂಡೆ ತಿಕ್ಕಿದ್ರೆ ಹಂಗೆ ದೂರ ಬಾಂಡೆ ಅಷ್ಟು ಬಾಂಡೆ ತಿಕ್ಕೀನಿ. ಬಟ್ಟೆನೂ ಸಾಬೂನು ಪುಡಿಯಾಗ ಇದ್ದೀನಿ ರೀ. ಶ್ರಾವಣಿದು ಬಿಳೆ ಬಟ್ಟೆ ನೋಡ್ತಿರ್ಬೇಕ್ರಿ. ಇಲ್ಲಿ ಎದ್ದಿಟ್ಟಿನಿ, ಇನ್ನೂ ಕಸ ಗುಡಿಸ್ಬೇಕ್ರಿ ನಾ. ಅವ್ರು ಜಳಕ ಮಾಡಿಸಿ ಒಂದಿಷ್ಟು ನಾಷ್ಟ ಮಾಡಿ 8 ಆಗೈತೆ ಟೈಮು. 9 ತನಕ ಎಲ್ಲ ಕೆಲಸ ಮುಗಿಸ್ಕೊಂಡವ್ರದ್ದು ಮತ್ತೆ ಸಿಗ್ತೀನಿ ಸ್ನೇಹಿತರೆ. 9 ತನಕ ನೋಡ್ತೀನಿ ಹೆಂಗೆ ಹೆಂಗೆ ಆಗುತ್ತೆ. ಬನ್ನಿ, ಒಲೆ ಎಲ್ಲ ಕರಗೈತೆಲ್ಲ ತೊಳ್ಕೊಂಡು ನೋಡಿ, ನೀರು ಹಾಕಿ ಸಾಬೂನು ಹಚ್ಚಿ ತಿಕ್ಕಿಲ್ರಿ. ಇವತ್ತು ಆಯ್ತಾ ರೀ, ಮನೆ ತೊಳಿಬೇಕಾಗಿತ್ತು, ತೊಳಿಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ವಾರದ 3 ಸಲ ಆಗತ್ತೆ ರೀ. ಬುಧವಾರ ಅಮಾವಾಸ್ಯೆ, ಶುಕ್ರವಾರ ತೊಳೆದೀನಿ, ಮತ್ತು ತೊಳೆದ 3 ಸಲ ಆಗತ್ತಂತ ತೊಳೆದಿಲ್ಲ ನೋಡಿ ಮನೆ. ಮತ್ತು ತೊಳೆದ್ರ ತಂದು ಬಿಟ್ಟು ನೋಡಿ ಸ್ನೇಹಿತರೆ. ಬನ್ನಿ, ಮತ್ತೆ ಸಿಗ್ತೀನಿ. ಟೈಮ್ 8 ಗಂಟೆ ಆಗೈತೆ. ಶ್ರಾವಣಿ ಸ್ಕೂಲ್ ಇಲ್ಲ, ಹಿಂಗೆ ಲೇಟ್ ಆಗತ್ತೆ ಅಂತ ನಡಿತೈತೆ ನೋಡಿ. ನೋಡಿ ಸ್ನೇಹಿತರೆ, ಜಳಕ ಆಯಿತು. ನಾನು ಕೂಡ ಒಂದು ಪುಟ್ಟ ಬಾಂಡೆ ಅದೆಲ್ಲ ತೋರ್ಸೀನಿ ರೀ. ಎಲ್ಲ ಕ್ಲೀನ್ ಮಾಡ್ಕೊಂಡು ನಿನ್ನೆನೇ ನಿದ್ದಿಲ್ಲ ರೀ, ಒಂಥರ ತಲೆ ಹೊಡ್ಯಾಕತ್ತೈತೆ ನೋಡಿ ಇವತ್ತು. ನಿನ್ನೆ 1:30 2 ತನಕ ನಿದ್ದೆ ಹತ್ತಲಿಲ್ಲ ನೋಡಿ. ಬೇಜಾರು ಭಾಳ ಫುಲ್ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ಟಿದ್ದೀನಿ ರೀ ನಿನ್ನೆ. ಇವತ್ತು ಬ್ಯಾಡಪ್ಪ, ಏನು ಬೇಜಾರು ಮಾಡ್ಕೊಂಡು ಕುಂತ್ರು ನಮಗೆ ಟೆನ್ಷನ್ ನೋಡಿ, ನಮಗೆ ಏನು ಕೇಂದ್ರ ಆತು, ನನ್ನ ಮಕ್ಳಿಗೆ ಯಾರು ಗತಿ ಅಂತೇಳಿ ಎದ್ದು ಕೆಲಸ ಮಾಡ್ಕೊಂಡು ಕೇರಿ ಜಳಕ ಮಾಡೀನಿ ರೀ. ಇವಾಗ ಬಿಸ್ನೀರು ಕಾಸ್ಬೇಕು, ಬಿಸ್ನೀರು ಕಾಸ್ಬೇಕು ನೋಡಿ ಇವಾಗ. ಬನ್ನಿ ಸ್ನೇಹಿತರೆ, ಬಿಸ್ನೀರು ಕಾಸಿ ನಾ ಉಪ್ಪಿಟ್ಟಿಗೆ ಹೋಳ್ಬೇಕು, ಎಲ್ಲ ಕೆಲಸ ಮಾಡ್ಕೋಬೇಕು ನೋಡಿ. ಉಪ್ಪಿಟ್ಟಿಗೆ ಅಂದ್ರೆ ನಾಷ್ಟ ಉಪ್ಪಿಟ್ಟು ಮಾಡ್ತೀನಿ ರೀ ಇವತ್ತು. ಆಯ್ತಾರಲ್ಲ, ಮೈ ತೊಳಿಲ್ಲ. ಹಂಗಂದ್ರೆ ನಿನ್ನೆ ವಾರದ 3 ಸಲ ತಂದು ಮೈ ತೊಳ್ಕೊಲಿಲ್ಲ ರೀ. ಪೂಜೆ ಮಾಡ್ತೀನಿ ಸ್ನೇಹಿತರೆ, ಪೂಜೆ ಮಾಡಿ ನೀರು ಕಾಸ್ತೀನಿ, ಮತ್ತು ಉಪ್ಪಿಟ್ಟಿಗೆ ಹೋಳ್ಕೊತೀನಿ. ಉಪ್ಪಿಟ್ಟು ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಮತ್ತು ಸ್ನೇಹಿತರೆ, ಶ್ರಾವಣಿದು ಚಾಕಾತು, ಶ್ರವಣ್ ಕುಮಾರ್ದು ಚಾಕಾತು, ನಂದು ಕೂಡ ಚಾಕಾತು. ಬಿಸ್ನೀರು ಕಾಸಕ್ಕೆ ಇಟ್ಟು ನೋಡಿ, ಬಿಸ್ನೀರು ಕಾಸಕ್ಕೆ ಇಟ್ಟೀನಿ. ಶ್ರಾವಣಿ ಉಳ್ಳಾಗಡ್ಡಿ ಟಮಾಟಿ ಉಪ್ಪಿಟ್ಟು ಮಾಡಾಕ ಉಳಾಕತ್ತಾಳ್ರಿ. ಟೈಮ್ ಒಂದು 8:30 ಆಗೈತೆ ರೀ. ಶ್ರಾವಣಿ ಹಾಯ್ ಮಾಡಮ್ಮ.
ಹಾಯ್.
ಇಲ್ಲಿ ನೋಡಮ್ಮ ವಿಡಿಯೋ. ತಗೊಳ್ಳು ಮೆಣಸಿನ್ಕಾಯಿ ಒಂದು ವಿಡಿಯೋ ಅಮ್ಮ. ನಾನು ವಿಡಿಯೋ ಚಲೋ ಮಾಡಿದ್ದೇನೆ ರೀ. ಅಕ್ಕಿ ಹೋಳ್ತೀನಿ ಇಡು ಮಮ್ಮಿ ಅಂದೆ, ಇಡಾಕತ್ತ ನೋಡಿ. ಶ್ರಾವಣಿ, ಶ್ರಾವಣ ಹಾಯ್ ಮಾಡಪ್ಪಾಜಿ. ಜಾಕಾತು. ಶ್ರಾವಣ್ ಕುಮಾರ ಬಿಸಿನೀರು ಕುಡಿತೀನಿ, ಬಿಸ್ಕಿಟ್ ಕೊಡ್ಬೇಕು ಮಮ್ಮಿ ಅಂತ ಹೇಳಕತ್ತಾನ್ರಿ. ಮೂವರು ಬಿಸಿನೀರು ಕುಡಿಬೇಕಂತ 3 ಬಟ್ಲ ರೆಡಿ ಮಾಡಿ. ಶ್ರಾವಣ್ ಕುಮಾರದ ಗಿಂಡ್ರಿ, ನನ್ನ ಗ್ಲಾಸು ನಮ್ಮ ಶ್ರಾವಣಿ ಕಿಟ್ಲಿ ನೋಡಿ. ಶ್ರಾವಣಿ ಹಾಯ್ ಮಾಡು.
ಹಾಯ್.
ಸ್ಕೂಲು
ಸ್ಕೂಲ್ ಸುಟ್ಟಿ ನಾಳೆಗೆ ಐತ್ ಮಮ್ಮಿ, ಇನ್ನ ಎರಡು ದಿನ ಐತ್ ಮಮ್ಮಿ.
ನಾಳೆ ಸೋಮವಾರ, ಮಂಗಳ, ಬುಧವಾರ ಸೂಟಿನೂ?
ಇವತ್ತ ಆರ ಮಮ್ಮಿ. 7 ನಾಳೆ.
9ಕ್ಕೆ ಸೂಟಿನೂ? ಬಿಸಿಟ್ಟು ಬೇಕು ನಿನಗೂ? ನೋಡಿ, ಅವ್ರಿಗೆ ಬಿಸಿಟ್ಟು ಅಂದ್ರೆ ಇಲ್ಲಿ ಮ್ಯಾಗ ಇಟ್ಟಿದ್ದೆ, ಕೊಡಾಕತ್ತೀನಿ ರೀ. ಫುಲ್ ಖುಷಿ ಆಗ್ಬಿಟ್ಟಾರೆ. ನೋಡಿ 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 ನೋಡಿ, ಅವ್ರು ಕುಣಿದ್ ನೋಡಿ ಇಲ್ಲಿ. ಚಿನ್ಯಾ, ಬಿಸಿಟ್ಟು ಕೊಡಕ್ಕೆ ಮಕ್ಳು ನೋಡಿ, ಏನೋ ತಿನ್ನಕ್ಕೆ ಕೊಡಕ್ಕೆ ಎಷ್ಟು ಖುಷಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಹಾಕಿ ಉಳ್ದ ಬಿಸಿನೀರು ಇನ್ನೊಂದಿಷ್ಟು ನೀರು ಉಳ್ದು ನೋಡಿ. ನೀರು ಭಾಳ ಕಾದಿದ್ದು. ಎಣ್ಣೆ ಕಿಟ್ಲಿ ತೊಳಿಬೇಕಂತ ಮಾಡೀನಿ ರೀ. ಜಿಗಟೈತಲ್ಲ ಎಣ್ಣೆದು, ಬಿಸಿನೀರು ಹಾಕಿರ ತೊಳೆದ್ರೆ ಸ್ವಚ್ಛ ಆಗುತ್ತೆ ಅಂತೇಳಿ. ಶ್ರಾವಣಿ, ಬಿಸಿನೀರು ಕುಡಿದು ತಿನ್ಬೇಕಂತೇಳಿ ಮಮ್ಮಿ. ಅರ್ಧ ತಾಸು ಬಿಟ್ಟು ತಿನ್ಬೇಕು ಬಿಸಿನೀರು ಕುಡಿದು. ಓಕೆನಾ? ಓಕೆನಾ ಚಿನ್ನ? ಚಿನ್ನ, ಖುಷಿ ಆಯ್ತಾ? ಖುಷಿ ಆಯ್ತಿಲ್ಲಪ್ಪ ಹೇಳು. ಫುಲ್ ಖುಷಿ ಆಯ್ತಾ? ಹೆಂಗತ್ ಕುಕ್ಮ ಹೆಂಗೆ ಹಚ್ಚ ನೋಡಿ. ದೇವ್ರ ಮಾಡಿ, ನೀ ದೇವ್ರ ಮಾಡಿವ ಬೀರಪ್ಪ ಹೋಗ್ಬೋಗ ಇವತ್ತು ಆಯ್ತಾರ ಹೋಗ್ಬೋಗ ದೇವ್ರಿಗೆ ಹೋಗ್ಬಾ, ಬಿಸಿನೀರು ಕುಡು, ದೇವ್ರಿಗೆ ಹೋಗ್ಬರಿ. ನೋಡಿ, ಮೂವಾರು ಬಿಸಿನೀರು ಕುಡಿಬೇಕಂತ ಇಟ್ಕೊಂಡು ಕುಂತೀವಿ. ಅವ್ರು ಬಿಸ್ಕಿಟ್ ತೊಗೊಂಡಾರ, ನಾ ಬಿಸ್ಕಿಟ್ ತೊಗೊಂಡಿಲ್ಲ ರೀ. ಬಿಸಿನೀರು ಕುಡಿದು ಬಿಸ್ಕಿಟ್ ಆಮೇಲೆ ತಿನ್ನಕತ್ತಿ. ಬಿಸಿನೀರು ಕುಡ್ದು ಬೀರಪ್ಪ ಹೋಗ್ಬೋಗ ಆಯೋ ದೇವ್ರಿಗೆ ಹೋಗ್ಬಾ ಅಂದ್ರೆ ಬಿಸಿನೀರು ಕುಡ್ದು ಹೋಗ್ತಿ ಮಮ್ಮಿ ಅಂದ್ಲು. ನಾನು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೋಳ್ಬೇಕ್ರಿ, ಇಲ್ಲೇ ಇಟ್ಕೊಂಡು ಕುಂತೀನಿ. ನೀರು ಕುಡಿದು ಹೋಗ್ತೀನಿ ರೀ. ನೋಡಿ ಸ್ನೇಹಿತರೆ, ಅವರು ಬಿಸಿನೀರು ಕುಡಿದು ದೇವ್ರಿಗೆ ಹೋಗಿ ಬಂದು ಬಿಸ್ಕಿಟ್ ತಿಂದು ಹೆಂಗೆ ಹೋಗೋದು ಹೊರ್ಯಾಕೆ ಆಡಕ್ಕೆ ಹೋಗ್ಯಾರ ನೋಡಿ. ಇವತ್ತು ಆಯ್ತಾರಲ್ಲ, ನಾನು ಕೂಡ ಅವ್ರು ಹೊರ್ಯಾಕೆ ಆಡಕ್ಕೆ ಹೋದ್ರು. ಉಪ್ಪಿಟ್ಟು ಮಾಡಿ ನೋಡಿ, ಬಿಸಿ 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 ಮಸ್ತ್ ಐತೆ ನೋಡಿ ಉಪ್ಪಿಟ್ಟು. ನೋಡಿ ಸ್ನೇಹಿತರೆ, ಉಪ್ಪಿಟ್ಟು ಮಾಡೀನಿ. ಒಂದಿಷ್ಟು ಉಂಬ್ಗೊಯ್ಲ್ರಿ, ನಾನು ಕೂಡ ತಿಂತೀನಿ. ಅವ್ರನ್ನ ಕರ್ಕೊಂಡು ಉಪ್ಪಿಟ್ಟು ತಿನ್ಬೇಕ್ರಿ. ಒಂದಿಷ್ಟು ಲೆಕ್ಕ ಬಾಕಿ ಹೆಚ್ಚಿನಲ್ರಿ, ಒಂದಿಷ್ಟು ರೊಕ್ಕ ಕೊಟ್ಟಾರಿ ಮೊನ್ನೆ ಬಂದು. ನೆಪ್ ಯಾರ್ಯಾರು ಕೊಟ್ಟಾರ ಲೆಕ್ಕ ತೆಗಿತೀನಿ ರೀ, ಮತ್ತು ಹೊಸ ಲೆಕ್ಕ ಹಚ್ಕೋತೀನಿ ನೋಡಿ. ನೋಡಿ ಸ್ನೇಹಿತರೆ, ಅದು ಬುಕ್ ಎಲ್ಲ ಮೆತ್ತಗಾಗ್ಬಿಟ್ಟೈತಿ. ಲೆಕ್ಕ ಬುಕ್ ಎಲ್ಲ ಬರೆದು ಬರೆದು ಗೀಚಿ ಗೀಚಿ ತೆಗೆದು ಲೆಕ್ಕ ತೆಗೆದು ಅಷ್ಟು ಲೆಕ್ಕ ತೆಗೆದೀನಿ ರೀ. ಇನ್ನು ಯಾರ್ಯಾರು ಬಾಕಿ ಐತಿ ಇಲ್ಲಿ ಹಚ್ಕೋತೀನಿ ರೀ. ಹೊಸ ಬುಕ್ಕ ತೊಗೊಂಡು ನೋಡಿ ಒಂದು ಶ್ರಾವಣಿ ನೋಡಿ. ಇವು ಇವಾಗ ಬರೀದಿಲ್ಲ ರೀ, ದೊಡ್ಡ ಬುಕ್ದಾಗ ಬರೀತಾರೆ, ಸಣ್ಣ ಬುಕ್ ಯೂಸ್ ಇಲ್ಲ ನೋಡಿ. ಇದೊಂದು ಬುಕ್ಕ ತೊಗೊಂಡು ಲೆಕ್ಕ ಹಚ್ಬೇಕು, ಹೊಸ ಲೆಕ್ಕ ಅಂತ ತೊಗೊಂಡಿನಿ. ಬನ್ನಿ, ಉಟ್ಟು ಲೆಕ್ಕ ಹಚ್ಚಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ, ಉಷ್ಟು ಎಲ್ಲ ಲೆಕ್ಕ ಹಚ್ಕೊಂಡು ಯಾರ್ಯಾರು ಕೊಟ್ಟಾರ ತೆಗೆದೀನಿ ರೀ. ಕೊಳ್ಳಾರವ್ರದ್ದು ಹೊಸ ಲೆಕ್ಕ ಹಚ್ಕೊಂಡು ನೋಡಿ. ಈಗ ನಾ ಇಷ್ಟು ಮಂದಿ ಕೊಡೋದೈತಿ, ನಾ ಇಷ್ಟು ರೊಕ್ಕ ಕೊಡೋದು ಭಾಳ ಐತಿ ನೋಡಿ, ನಾ ಇಷ್ಟು ಕೊಡೋದೈತಿ. ಬನ್ನಿ ಸ್ನೇಹಿತರೆ, ಅವ್ರಿಗೆ ನಾಷ್ಟ ಅಂತ ಹಾಕಿ ಕೊಡ್ತೀನಿ, ನಾನು ಕೂಡ ನಾಷ್ಟ ಮಾಡ್ತೀನಿ. ಇದೆಲ್ಲ ನೋಡಿ ಕಚ್ಚಿ ಪಿಚ್ಚಿಯಾಗಿತ್ತು, ಲೆಕ್ಕ ಹಿಂಗೆ ಸರಿ ಅನ್ಸಲ್ಲ ಅಂತೇಳಿ ಲೆಕ್ಕಕ್ಕೆ ಲೆಕ್ಕ ಇರ್ಬೇಕು ನೋಡಿ. ನಾವು ಅದನ್ನು ಲೇಟ್ ಆಗಲ್ಲಕ್ಕ ಲೆಕ್ಕಕ್ಕೆ ಲೆಕ್ಕ ಇರ್ಬೇಕಂತ ನೋಡಿ. ಬನ್ನಿ ಸ್ನೇಹಿತರೆ, ನಾಷ್ಟ ಹಾಕಿ ಕೊಡ್ತೀನಿ. 10ಕ್ಕೆ 10 ನಿಮಿಷ ಕಮ್ಮಿ ಆಯ್ತು ನೋಡಿ. ವಿಡಿಯೋಸ್ ನೋಡ್ಕೋತ ಈಗ ಉಪ್ಪಿಟ್ಟು ತಿನ್ಕೋತ ವಿಡಿಯೋ ನೋಡಕತ್ತೀನಿ, ಹಂಗೆ ಫೋನ್ ನೋಡ್ಕೋತ ಕೂತ್ಬಿಟ್ನೆ, ಲೇಟ್ ಆಗಿಬಿಡ್ತ್ರಿ. ಕೆಲಸ ಮಾಡೋಕ್ಕೆ ಆಗಲ್ಲ ನೋಡಿ ಸ್ನೇಹಿತರೆ. ಬರ್ರಿ ಎಲ್ಲರೂ ಯೂಟ್ಯೂಬ್ ಫ್ಯಾಮ್ಲಿಗೂ ನಾಷ್ಟ ಮಾಡೋಣ ಬರ್ರಿ. ನೀವೇನು ನಾಷ್ಟ ಮಾಡಿದ್ರಿ ಇವತ್ತು ಆಯ್ತಾರಲ್ರಿ? ಒಮ್ಮೆ ಸಂಜೆಗೆ ಏನಾರ ಅಡುಗೆ ಮಾಡ್ಬೇಕು ನೋಡಿ. ನಾಷ್ಟ ಮಾಡ್ಕೊಂಡಿನಿ ಇವಾಗ. ಮಧ್ಯಾಹ್ನ ನೋಡೋಣ ರೀ ಹೆಂಗೆ ಆಗುತ್ತನ್ನ. ಶ್ರಾವಣಿಯರು ಮನ್ಯಾಗ ಅದಾರ, ಸ್ಕೂಲ್ ಇಲ್ಲ. ಶ್ರಾವಣಿಯರ್ದು ನಾಳೆಗೆ ಒಂದು ಸೋಮವಾರ ಮಂಗಳವಾರ ಸ್ಕೂಲ್ ಐತಂತೆ. ಇವತ್ತು ಆಯ್ತಾರ ಸೂಟಿ ಐತೆ. ನಾಳೆಗೆ ನಾಡ್ದ ಸ್ಕೂಲ್ ಐತೆ, ಬುಧವಾರನಿಂದ ಸೂಟಿ ಐತೆ ನೋಡಿ ಶ್ರಾವಣಿಯರ್ ಸ್ಕೂಲು. ಮತ್ತು ಬುಧವಾರನಿಂದ ಸೂಟಿ ರೀ. ಮತ್ತು ಬೆಸ್ತಾರ ಅವರು ಇದು ಕಬ್ಬಿನ ಪೂಜೆ ಮಾಡ್ತಾರೆ. ನೋಡ್ಬೇಕ್ರಿ ಹೆಂಗೆ ಹೆಂಗೆ ಆಗುತ್ತನ.
ಸೂಟಿ ಐತ್ರಿ. ಇನ್ನು ಅದು ಇದು ಇನ್ಕಮನ್ನು ಬಂದೈತಂತ್ರಿ. ಬಿಜಾಪುರಕ್ಕೆ ಹೋಗಿ ಅಪ್ಲಿಕೇಶನ್ ಹಾಕಬೇಕು. ಎಲ್ಲ ಕೆಲಸ ಭಾಳ ಅದ ನೋಡಿ ಸ್ನೇಹಿತರೆ. ಯಾವಾಗ ಹೋಗ್ಬೇಕು ನೋಡಿ ಬಿಜಾಪುರಕ್ಕೆ. ಅವ್ವ ಮನೆ ಬಂದಾಗ ಬಾ ಅಂದ್ರೆ ಬೇದ್ ಬಿಡ್ತಾಳೆ ರೀ ಅವ್ವ. ಮನೆಯವ್ರು ಹೋಗ್ಯಾಡ್ರಿ, ಬರೀ ವಾರದಾಗ 2 ಸಲ ಅಡ್ಡಾಡೋದಾಗೈತೆ ನೋಡಿ. ನೋಡ್ತೀನಿ ರೀ, ಆ ಕಡೆ ಕಬ್ಬಿನ ಪೂಜೆ ಮುಗ್ಸೊಂದು ಒಂದಿನ ಅಲ್ಲಿ ಶ್ರವಣ್ ಕುಮಾರ್ನ ಶ್ರವಣಿನ ಬಿಟ್ಟು ಒಂದಿನ ಬಿಜಾಪುರಕ್ಕೆ ಹೋಗಿ ಅಪ್ಲಿಕೇಶನ್ ಹಾಕಿ ಬರ್ತೀನಿ ರೀ. ಮತ್ತು ಯಂತ್ರ ಟೈಲರಿಂಗ್ ಕೆಲಸ ಮಾಡೋರ್ಗೆ ರಾಟಿ ಇದು ಅಪ್ಲಿಕೇಶನ್ ಹಾಕೋ ಬಾ ಅಂತಂತ ನೋಡಿ, ಅರ್ಜಿ ಹಾಕೋದು. ಇದು ಉಚಿತ ಯಂತ್ರ ಹೊಲ್ಗೆ ಉಚಿತ ಆಗಿ ಕೊಡ್ತಾರಂತ್ರಿ. 2-3 ಸಾವಿರ ರೂಪಾಯಿ ಖರ್ಚು ರೀ. ಖರ್ಚು ಮಾಡಿದ್ರೆ 18,000 ರೂಪಾಯಿದು ಮೋಟ್ರ ಎಲ್ಲ ಉಚಿತ ಬರ್ತದೆ ನೋಡಿ. ರಾಟಿ ಅಪ್ಲಿಕೇಶನ್ ಹಾಕ್ಬೇಕು ರೀ. ಮತ್ತು ನಾವು ರಾಟಿ ಕಲ್ಸಿ ಸರ್ಟಿಫಿಕೇಟ್ ಬೇಕಂತ್ರಿ. ನಾವು ಸರ್ಟಿಫಿಕೇಟ್ ಅಂದ್ರೆ ಹಳ್ಳಿಗೊಳಗೆ ಕಲ್ತೀವಿ ರೀ. ಹೆಂಗೆ ಮಾಡಬೇಕು ಸರ್ಟಿಫಿಕೇಟ್, ಎಲ್ಲಿ ತೆಗಿಬೇಕು, ಹೆಂಗೆ ಸ್ವಲ್ಪ ಗೊತ್ತಾಗ್ತಿಲ್ಲ. ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ, ನಾಷ್ಟ ಹಾಕ್ಕೊಂಡಿನಿ, ಆರಕ್ಕೆ ನಾಷ್ಟ ಮಾಡ್ತೀನಿ. ಮತ್ತು ನಾಷ್ಟ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಬಟ್ಟೆ ಒಗಿಬೇಕು ರೀ, ಟೈಮ್ ಅಂದು ಭಾಳ ಆಗೈತೆ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೋ ಇವತ್ತಿನ ಲಾಗ್ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಕಮೆಂಟ್ ಹಾಕಿ. ನೋಡಿ, ನಾ ಎಷ್ಟು ತ್ರಾಸು ಮಾಡ್ಕೊಂಡು ನಾ ವಿಡಿಯೋ ಮಾಡೀನಿ ರೀ ನಿನ್ನೆ. ಎಲ್ಲರೂ ಸೂಪರ್, ಒಂದಿಷ್ಟು ಮಂದಿ ಫುಲ್ ವಿಡಿಯೋ ನೋಡಿದರು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ. ಒಂದಿಷ್ಟು ಮಂದಿ ಸೂಪರ್ ಲಾಗ್ ಅಕ್ಕ, ಸೂಪರ್ ಲಾಗ್ ಅಂದಿರಿ. ಭಾಳ ಮನ್ಸಿಗೆ ಬೇಸ್ರ ಆತು ನೋಡಿ. ಯಾಕಂದ್ರೆ ಫುಲ್ ವಿಡಿಯೋ ನೋಡಲಾರನೇ ಫಸ್ಟಿಗೆ ನಾವು ಸ್ವಲ್ಪ ನೋಡೋಣ ಎಲ್ಲ ನಂತರ ರೀ ಫುಲ್ ನೋಡಿ ವಿಚಾರ ಮಾಡಿ ಮಾತಾಡ್ಬೇಕಂತಾರಲ್ಲ, ಹಂಗೆ ನೋಡಿ. ಫುಲ್ ವಿಡಿಯೋ ನೋಡ್ಲಾರ್ನೆ ಸೂಪರ್ ಅಕ್ಕ, ಸೂಪರ್ ಸಿಸ್ ಅಂದ್ರೆ ಒಂಥರ ಬೇಜಾರಾತ್ರಿ. ಹೋಲ್ ಬಿಡು, ಅವರು ಹೆಂಗೋ ಅವ್ರ ಮನಸ್ಥಿತಿ. ಫುಲ್ ವಿಡಿಯೋ ನೋಡಿ ಯಾರಿಗೇ ಕಮೆಂಟ್ ಹಾಕ್ಬೇಕಂದ್ರೆ ಫುಲ್ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಆ ಥರ ಎಲ್ಲ ಫುಲ್ ವಿಡಿಯೋ ನೋಡ್ಲಾರ ಕಮೆಂಟ್ ಹಾಕಬೇಡಿ ಸ್ನೇಹಿತರೆ, ನಿಮ್ಗೊಂದು ಹೇಳ್ತೀನಿ. ಯಾಕಂದ್ರೆ ಅವ್ರ ಮನ್ಸಿಗೆ ಭಾಳ ನೋವು ಕೊಡುತ್ತೆ. ನಾನು ಇಷ್ಟು ಕಷ್ಟದೊಳಗೆ ಸುಖ ದುಃಖದಾಗಿದ್ರು ಸೂಪರ್ ಸಿಸ್ ಅಂತಂದ್ರೆ ಎಷ್ಟು ನಮ್ಮ ಮನ್ಸಿಗೆ ನೋವಾಗುತ್ತೆ ನೋಡಿ. ಫುಲ್ ವಿಡಿಯೋ ನೋಡಿದವರು ಎಲ್ಲ ಕಮೆಂಟ್ ಎಷ್ಟು ಚಂದ ಕಮೆಂಟ್ ಹಾಕಿರಿ. ಅವನು ಕೂಡ ಒಂದಿನ ಓದಿ ಹೇಳ್ತೀನಿ ರೀ ನಿಮಗೆ. ಬನ್ನಿ, ನಾಷ್ಟ ಮಾಡ್ತೀನಿ ನೋಡಿ. ಭಾಳ ಬೇಜಾರಾತು ಒಂದಿಷ್ಟು ಕಮೆಂಟ್ಗಳು ನೋಡಿ. ವಿಡಿಯೋ ನೋಡ್ತೀರಿ, ಲೈಕ್ ಕೊಡಿ, ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಕಷ್ಟದಾಗಿರ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿ ಅಂತ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಈ ಲವ್ದಾಗು. ನೋಡಿ ಸ್ನೇಹಿತರೆ, ಟೈಮ್ 5 ಗಂಟೆ ಆಗೈತ್ರಿ, 5:30 ಆಗೈತ್ರಿ. ನಾನು ಲೈವ್ ಬಂದೀನಿ ರೀ 2 ಗಂಟೆಗೆ. ಎರಡು ತನಕ ಏನು ಕೆಲಸ ಮಾಡಿ ನೋಡಿ, ಬರೀ ನಾಷ್ಟ ಮಾಡೋದು, ಎಲ್ಲ ವೀಡಿಯೋಸ್ ನೋಡೋದು, ಬರೀ ಇದೇ ಮಾಡೀನಿ ರೀ. ಲೈವ್ ಹೋಗೋದು, ಕಮೆಂಟ್ ಹಾಕೋದು, ಎಲ್ಲರಿಗೆ ಸಪೋರ್ಟ್ ಮಾಡಿದೆ. ಎಲ್ಲರೂ ಒಂದಿಷ್ಟು ವೀಡಿಯೋಸ್ ನೋಡಿದೆ. ಎಲ್ಲ ಉಪ್ಪಿಟ್ಟು ಮಾಡಿದ್ದು ಎಲ್ಲ ತೊಗೊಂಡು ತಿಕ್ಕಿ ನೋಡಿ, ಸಾಮಾನು ತಿಕ್ಕೀನಿ, ಕೊಡ ತಿಕ್ಕೊಂಡೆ, ಕಳಸಿ ತಿಕ್ಕೊಂಡೆ. ಕುಡಿ ನೀರು ಖಾಲಿ ಆಗ್ಯಾವ, ನಾಳೆ ಬರ್ತಾವೆ ಮಾಡ್ತಾವೆ ಅಂತ ಪಿಶಿ ತಿಕ್ಕಿಟ್ಟೀನಿ ರೀ. ಬಟ್ಟೆನ ಒಗ್ದು ಹಾಕೀನಿ. ಬನ್ನಿ ಸ್ನೇಹಿತರೆ, ಇವಾಗ 5:30 ಹಾಕೊಂಡು 6 ಹಾಕೊಂಡಿರ್ಬೇಕು ರೀ. ಅದು ಸವಿತಾ ಸಿಸ್ಟರ್ ನಂಬರ್ ಇಸ್ಕೋಬೇಕು ರೀ ಜಯ ಅಕ್ಕನ ಕಡೆ.
ಸವಿತಾ ಲೈಫ್ ಸ್ಟೈಲ್ ಅಂತ ಐತೆ ನೋಡಿ. ಆ ಸಿಸ್ಟರ್ ನಂಬರ್ ಇಸ್ಕೊಂಡು ಜಯ ಅಕ್ಕನ ಕಡೆ ಆಗ ಹಚ್ಚಿದ್ದೀನಿ ರೀ. ಆಗ ಲೈವ್ ಒಳಗಿದ್ರು. ಜಯ ಅಕ್ಕ ನಂಬರ್ ಕೊಡ್ರಿ ಅಂದಿದ್ದೆ, ವಾಟ್ಸಪ್ಪಿಗೆ ಹಾಕಿಲ್ರಿ ನೋಡಿದೆ. ಅವ್ರ ಕಡೆ ನಂಬರ್ ಇಸ್ಕೊಂಡು ಅಕ್ಕ ಫೋನ್ ಹಚ್ತೀನಿ ರೀ, ಅರ್ಜೆಂಟ್ ಐತೆ, ಆಮೇಲೆ ಹಚ್ಚಿ ಆಮೇಲೆ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ ಇದ್ರ ಬಗ್ಗೆ ಇಲ್ಲ ಎದಕ್ಕೆ ಅಕ್ಕ ಫೋನ್ ಹಚ್ಚಿನಿ. ಇವತ್ತು ಖುಷಿಯಾಗಿ ನೋಡಿ. ನಿನ್ನೆ ಮೊನ್ನೆ 3 ದಿನ ತಲೆ ಟೆನ್ಷನ್ ತೊಗೊಂಡೆ, ಒಳ್ಳೆ ಕಡೆ ಅಂತ ಕೈ ಹಾಕಿ ಬಿಟ್ಟಾಕಿದ್ದು ನೋಡಿ. ಮುಂದಿನ ದಾರಿ ಹುಡ್ಕೋಬೇಕಲ್ರಿ. ಮತ್ತು ಮನಸ್ಸಿನ ಹಗುರಾತು, ನಿಮ್ಮ ಮುಂದೆ ಹೇಳ್ಕೊಂಡೆಲ್ಲ ಮನಸ್ಸಿನ ಹಗುರಾತು. ಬನ್ನಿ ಸ್ನೇಹಿತರೆ, ಇವಾಗ ಜಯಾಕ್ಕ ಫೋನ್ ಹಚ್ಚಿ ನಂಬರ್ ತೊಗೊಂಡು ಸವಿತಾ ಸಿಸ್ಟರ್ಗೂ ಮಾತಾಡಬೇಕು. ಸೋಲಾಪುರ ನೋಡಿ ಅವರು. ಸವಿತಾ ಲೈಫ್ ಸ್ಟೈಲ್ 3 ಲಕ್ಷ ಸಬ್ಸ್ಕ್ರೈಬರ್ ಮ್ಯಾಗ ಅದ ರೀ. ಅವ್ರು ಅವಾಗ ಯೂಟ್ಯೂಬ್ ಚಾನಲ್ ಮಾಡಾಗ ಅವ್ರು ಯಾರೂ ಸಪೋರ್ಟ್ ಇಲ್ಲ ರೀ. ಇವಾಗ ಅವ್ರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಅಕ್ಕ ಅವ್ರು ಲೈವ್ ಬಂದಿದ್ರು, ಅಕ್ಕ ಹಿಂಗೆ ಫೋನ್ ಹಚ್ಬೇಕಕ್ಕ ಅಂತ ಮಾಡೀನಿ ಅಂದೆ. ಹಚ್ಚಿರಿ ಸಿಸ್ಟರ್ ಮಾತಾಡೋಣ ಹಚ್ಚಿರಿ ಅಂತ ಹೇಳಿದರು. ಅದಕ್ಕೆ ಅವ್ರ ನಂಬರ್ ತೊಗೊಂಡು ಫೋನ್ ಹಚ್ಚಿ ಮಾತಾಡಿ ಏನೇನು ಹೇಳ್ತೀನಿ ಆಮೇಲೆ. ಬನ್ನಿ ಸ್ನೇಹಿತರೆ. ನೋಡಿ ಜಯಾಕ್ಕನ ಕಡೆ ನಂಬರ್ ತೊಗೊಂಡು ಸವಿತಾ ಸಿಸ್ಟರ್ಗಳು ಮಾತಾಡಿ ನೋಡಿ. ಕತ್ಲಾಗೈತೆ ನೋಡಿ ಇವಾಗ. ಶ್ರಾವಣಿ ನೋಡಿ ಎಲ್ಲ ಕತ್ಲಾಗೈತಿ. ಟೈಮ್ ಬಂದು 7 ಗಂಟೆ ಹಾಕಿ ಬಂದೈತೆ ರೀ. 7 ಆಗೈತೆ ನೋಡಿ. ದೇವ್ರ ಮುಂದೆ ದೀಪ ಹಚ್ಬೇಕು. ಬನ್ನಿ ಸ್ನೇಹಿತರೆ, ಒಳ್ಳೆಯ ವಿಷಯ ನೋಡಿ. ಸವಿತಾ ಅಕ್ಕಂಗೂ ಮಾತಾಡೋಣ ಖುಷಿ ಆಯ್ತು ನೋಡಿ. ಸಿಸ್ಟರ್ ಅವರು ಸರ್ ಸಿಸ್ಟರ್ ನಮ್ಮೂರು ಕೋಳೂರಿ. ಸವಿತಾ ಸಿಸ್ಟರ್ ತಂಗಿನೇ ಸರ್ ಸಿಸ್ಟರ್ ಕೋಳೂರು ಕೊಟ್ಟಾರಿ, ಗೊತ್ತಿರ್ಬೇಕು ನಿಮಗೆ ಕೂಡ. ಅವ್ರು ಗೋವಾದಾಗ ಇರ್ತಾರೆ ಸರ್ ಸಿಸ್ಟರ್. ವಿಡಿಯೋಸ್ ಹಾಕ್ಯಾರ ಅವನ ಅಲ್ಲೇ ಹೋಗ್ಯಾಳ್ರಿ. ಮತ್ತೆ ಏನೈತೆ ರೀ, ಮೊನಿಟೇಷನ್ ಆಫ್ ಮೋನೋ ಅಟ್ಟೆ ಅಪ್ಲೈ ಮಾಡೀನಿ ರೀ ನಾನು. ಫುಲ್ಲು 5500 ಸಬ್ಸ್ಕ್ರೈಬರು 3000 ವಾಚ್ ಅವರ್ಗೆ ಅಷ್ಟೇ ಅಪ್ಲೈ ಆಗೈತೆ ರೀ ನಂದು. ಫುಲ್ ಮೋನೋ ಅಪ್ಲೈ ಆಗಿಲ್ಲ ರೀ ನಂದು. 4 ತಿಂಗಳಾತು ರೀ ಮೊನಿಟೇಷನ್ ಆನ್ ಆಗಿ. ನಂದು ಯಾಕೋ ಇನ್ನೂ ಡಾಲರ್ ಅಕೌಂಟ್ ಆಗವಲ್ದು, ಡಾಲರ್ ಅಕೌಂಟ್ ಆಗವಲ್ದು. ಮತ್ತು 28 ಪಾಯಿಂಟ್ ಅಕೌಂಟ್ ಆಗಿತ್ತು, ಅದು ಹೋಗೈತೆ ರೀ. ಯಾಕಂದ್ರೆ ಫುಲ್ಲು 4000 ವಾಚ್ ಅವರು 1000 ಸಬ್ಸ್ಕ್ರೈಬರು ಫುಲ್ಲು ಆಗಿಂದ ಮೊನಿಟೇಷನ್ ಆನ್ ಮಾಡ್ಕೋಬೇಕಂತ ರೀ. ಅದು ಹೆಂಗೋ ಏನು ನನಗೆ ಗೊತ್ತೇ ಇಲ್ಲ ರೀ ಅದು. ಹಿಂಗಾಗಿ ಒಂದು ಡಾಲರ್ ಅಕೌಂಟೇ ಆಗಿಲ್ಲ ರೀ. ಅದು ಏನೋ ಎಸ್ ಸಿಂಬಲ್ ಬರ್ತಂತ ಸ್ಕ್ರೀನ್ಶಾಟ್ ಹೊಡೆದು ಹಾಕ್ರಿ ಅಂತ ಸವಿತಾ ಸಿಸ್ಟರ್ ಅದು ಎಲ್ಲ ಸ್ಕ್ರೀನ್ ಶಾಟ್ ಹೊಡೆದು ಹಾಕಿದೆ. ಸಿಸ್ಟರ್ ಇದು ನಾನು ಯಾವಾಗಾರ ನೋಡ್ಕೊಂಡು ಲಿಂಕ್ ಕಳಿಸ್ತೀನಿ ರೀ, ಅದು ಮೊನಿಟೇಷನ್ ಆನ್ ಮಾಡ್ಕೊಂಡು ಆವಾಗ ನೀವು ನೋಡ್ಕೊಂಡು ಆನ್ ಮಾಡ್ಕೊಳಕತ್ತೀರಿ ಅಂದರು. ನಾನು ಅವ್ರು ಆಟೇ ಹೇಳಿದ್ರು ಹೇಳೋದೈತಲ್ರಿ ತಿಳ್ಕೊಂಡು ಪುಟ್ಟಕ್ಕನ ಫೋನ್ ಸಂಬಂಧ monetisation apply full monetisation apply ಮಾಡೋದಂತ ಒದರಿದೇನು ರೀ. ಬಂತು. ಕನ್ನಡ ಕ್ರಿಯೇಷನ್ ಗೋ ಏನಾಯ್ತು ಇಂಗ್ಲೀಷ್ನಾಗ ಓದಕ್ಕೆ ಬರಲ್ಲ. ಆ ಸರ್ ವಿಡಿಯೋಸ್ ನೋಡ್ಕೊಂಡು ಫುಲ್ ಮೊನಿಟೇಷನ್ ಆನ್ ಮಾಡ್ಕೊಂಡೇನಿ ರೀ. ಮತ್ತು ಹಾಗೆ ಸ್ಕ್ರೀನ್ ಶಾಟ್ ಹೊಡೆದು ಸವಿತಾ ಸಿಸ್ಟರ್ ಕಳಿಸಿ ಫೋನ್ ಹಚ್ಚಿದೆ. ಸಿಸ್ಟರ್ ನೀವು ಎಷ್ಟು ಇದು ರೀ, ನಾವು ಸ್ವಲ್ಪ ಹೇಳಿದ್ನಿ ರೀ, ನಾ ವಿಡಿಯೋ ಚೆಕ್ ಮಾಡಿಲ್ಲ, ನಾನು ಬಿಟ್ಟೇ ಇಲ್ಲ, ನೀವು ಇದು ಮಾಡಿದ್ದು ನೋಡಿ, ಬರೀ ಹೇಳಿದ್ರೆ ನಾ ಅರ್ಥ ಮಾಡ್ಕೊಂಡ್ರಲ್ರಿ. ಭಾಳ ಖುಷಿ ಆಯ್ತು ನೋಡಿ. ಎಲ್ಲ ಮೊನಿಟೇಷನ್ ಆನ್ ಆತ್ರಿ. ಇನ್ನು ಮ್ಯಾ ಡಾಲರು 2-3 ದಿನಕ್ಕೆ ಅಕೌಂಟ್ ಆತೈತೆ ರೀ. $10 ಆತಂದ್ರೆ ಗೂಗಲ್ ಪಿನ್ ಬರ್ತಂದು ನೋಡಿ. ನಾನು ಇವತ್ತು ಕಷ್ಟಕ್ಕೆ ನಾನು 3 ದಿನ ಎಷ್ಟು ಕಷ್ಟಪಟ್ಟು ಅತ್ತು ಕರೆದು ನನಗೆ ಯಾಕಪ್ಪ ಇಷ್ಟು ಕಾಡ್ತೈತಿ ಎಲ್ಲ ಥರ ವಿಚಾರ ಆಗಿತ್ತು ರೀ. ಇವತ್ತೊಂಥರ ಖುಷಿ ಆಯ್ತು ನೋಡಿ ಸ್ನೇಹಿತರೆ, ಫುಲ್ ಖುಷಿಯಾಗಿ ನೋಡಿ. ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ, ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ನೋಡಿ. ಎಲ್ಲರಿಗೂ ನಮ್ಗೆ ಸಪೋರ್ಟ್ ಮಾಡೋರಿಗೆ. $10 ಯಾವಾಗ ಕಂಪ್ಲೀಟ್ ಆಗುತ್ತೋ, ಯಾವಾಗ ಗೂಗಲ್ ಪಿನ್ ಬಂತೋ ಆ ಥರ ನೋಡಿ. ಇನ್ನೂ ಒಂದು 2-3 ದಿನ ಕಾಯಿನ್ರಿ. ಇಷ್ಟು ದಿನ ಕಾದೀವಂತ 4 ದಿನ ಅದೇ ಅಂದೇನ್ರಿ ಸವಿತಾ ಸಿಸ್ಟರಿಗೆ, ಸಿಸ್ಟರ್ ನಾನು 4 ತಿಂಗಳಾತು ರೀ ಮೊನಿಟೇಷನ್ ಆನ್ ಆಗಿ, ಯಾಕೆ ಇನ್ನೂ ಗೂಗಲ್ ಪಿನ್ ಬರ್ತಾ ಇಲ್ಲ ಅಂದೆ. ಹುಟ್ಟು ಸ್ಕ್ರೀನ್ಶಾಟ್ ಹೊಡೆದು ಹಾಕ್ರಿ ಅಂದೆ, ಎಲ್ಲ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದೆ. ನಿಮ್ದು ಎಷ್ಟು ಸಿಂಬಲ್ ಬರ್ತೀರಿ ಅದು ಬಂದಿಲ್ಲ, ವಿಡಿಯೋ ಸಿಂಬಲ್ ಬಂದೇ ಇಲ್ರಿ ನಿಮ್ಮದು, ಇನ್ನೂ ಮೊನಿಟೇಷನ್ ಆನ್ ಆಗಿಲ್ಲ ರೀ, ಆನ್ ಮಾಡ್ಕೋರಿ, ವಿಡಿಯೋ ಚೆಕ್ ಮಾಡಿ ಹಾಕ್ತೀನಿ ಸಿಸ್ಟರ್ ನಾನು ಕೂಡ ಅದ್ರ ಬಗ್ಗೆ ಅಂದ್ರೆ. ನಾ ಪುಟ್ಟಕ್ಕನ ಫೋನ್ ತರಿಸಿ ತಕ್ಷಣ ನನ್ನ ಮೊಬೈಲ್ದಾಗ ಹೊಡೆದು ಚೆಕ್ ಮಾಡ್ಕೊಂಡು ಪುಟ್ಟಕ್ಕ ವಾಟ್ಸಪ್ಪಿಗೆ ಕಳಿಸಿ ಅವ್ರ ಆಕಿನ ಮೊಬೈಲ್ದಾಗ ನೋಡ್ಕೋತ ನಂದು ಮೊನಿಟೇಷನ್ ಆನ್ ಮಾಡ್ಕೊಂಡು ನೋಡಿ ಫೋನ್ಯಾಗನೇ. ಒಬ್ರು ಹೇಳಿದ್ರಿ 2000 ರೂಪಾಯಿ ಕೊಡಬೇಕು ಮೊನಿಟೇಷನ್ ಆನ್ ಮಾಡ್ಕೋಬೇಕಂದ್ರೆ, ಲ್ಯಾಪ್ಟಾಪ್ ಬೇಕು, ಏನು ಬೇಡ ಸ್ನೇಹಿತರೆ, ಎಲ್ಲ ಸುಳ್ಳು ನೋಡಿ, ಏನು ಬೇಡ. ನಾನು ನಮ್ಮ ಮೊಬೈಲ್ದಾಗೆ ನಾವೇ ಆನ್ ಮಾಡ್ಕೋಬೋದು. ಭಾಳ ಖುಷಿ ಆಯ್ತು ನೋಡಿ ಸ್ನೇಹಿತರೆ. ಬನ್ನಿ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಮಾತಾಡ್ತೀನಿ ನೋಡಿ. ರೊಟ್ಟಿ ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡಬೇಕು ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿದೆ, ಉದ್ದಿನ ಕಡ್ಡಿನೂ ಹಚ್ಚಿ ನೋಡಿ, ಕಾಣ್ತಿರ್ಬೇಕಾತ್ಲೈತೆ. ದೇವ್ರ ಮುಂದೆ ಲೈಟ್ ಇಲ್ರಿ, ಜೀರೋ ಬಲ್ಬ್ ಹಾಕೀನಿ. ಇಲ್ಲಿ ಒಳಗೆ ಮಾಡ್ಸಿದ್ನಲ್ರಿ, ಅಲ್ಲೇ ಲೈಟ್ ಹಾಕ್ಸೋದಾಗಿಲ್ಲ ನೋಡಿ. ಬನ್ನಿ ಇವಾಗ ನನಗೆ ಭಾಳ ಖುಷಿ ಆಗೈತೆ ನೋಡಿ ಇವತ್ತು. ಮೊನಿಟೇಷನ್ ಆನ್ ಆತಲ್ಲ ನೋಡ್ರಿ, ಅದಕ್ಕೆ 2000 3000 ಕೇಳಾಕತ್ತಿದ್ರು. ಹೆಂಗೆ ಮಾಡ್ಬೇಕಪ್ಪ, ದೇವ್ರು ಬರ್ತಾರೆ ನನ್ನ ಪಾಲಿಗೆ ಅಂತೇಳಿ ತಾಳ್ಮೆ ಇರ್ಬೇಕು ನೋಡಿ. ಯೂಟ್ಯೂಬ್ ಮಾಡಿಂದ ಎಲ್ಲನೂ ತಾಳ್ಮೆ ಇರ್ಬೇಕು ರೀ. ಕೂಡೋ ಕಾಲಕ್ಕೆ ಅದು ಆಗೋ ಕಾಲಕ್ಕೆ ಪೇಮೆಂಟ್ ಬರೋ ಕಾಲಕ್ಕೆ ಬಂದೇ ಬರ್ತಾ. ರೇಣಾ ಸಿಸ್ಟರ್ನು ಅಕ್ಕ ಎಲ್ಲರಿಗೂ ಗೂಗಲ್ ಪಿನ್ನ ಬರಾಕತ್ತು, ಪೇಮೆಂಟ್ ಬರಾಕತ್ತು, ನೀವು ಎಷ್ಟು ವಿಡಿಯೋ ಹಾಕ್ತೀರಿ, ಎಷ್ಟು ಕಷ್ಟಪಡ್ತೀರಿ, ಯಾಕೆ ಬರೋವಲ್ದು ಅಂತ ರೇಣಾ ಸಿಸ್ಟರ್ ಅಂತಿದ್ರಿ. ರೇಣಾ ಸಿಸ್ಟರ್ ಬಂತು ನೋಡಿ ಇವಾಗೆಲ್ಲ. ನನಗೆ ಭಾಳ ಖುಷಿ ಆಕತ್ತು ರೇಣಾ ಸಿಸ್ಟರ್ ಇವತ್ತು. Thank you so much sister, ನಿಮ್ಮ ಸಪೋರ್ಟ್ಲಿಂತ ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡು ನೋಡಿ. ಮೊನಿಟೇಷನ್ ಆನ್ ಅಂತಂದ್ರೆ ಇನ್ನೇನು ಏನೂ ಇಲ್ಲ ಅಲ್ರಿ, ಇನ್ನು ಟೆನ್ಷನ್ ಇಲ್ಲ ನನಗೆ. ಅದೇ ಒಂದು ಟೆನ್ಷನ್ ಐತ್ರಿ, ಮೊನಿಟೇಷನ್ ಆನ್ ಆಗೋವಲ್ದು ಆನ್ ಆಗೋವಲ್ದು ಅಂತೇಳಿ. ಬನ್ನಿ, ಟೈಮು 7:30 ಯಾಕೆ ಬಂದೈತಿ, ಇದೇ ಮಾತಾಡ್ದಾಗೈತೆ. ಇವಾಗ ಬದ್ನಿಕಾಯಿ ಒಂದು 4 ಬದ್ನಿಕಾಯಿ ಪಲ್ಯ, ಒಂದೆರಡು ರೊಟ್ಟಿ ಲಟ್ಟಿಸ್ತೀನಿ ರೀ ಇವತ್ತು. ಆಯ್ತಾ, ರೊಟ್ಟಿ ಮಾಡಲ್ಲ, ಮನೆ ದೇವ್ರ ವಾರ, ಮನೆ ದೇವ್ರ ವಾರ ದಿನಾನೇ ಒಳ್ಳೆ ಸುದ್ದಿ ಆಗೈತೆ ನೋಡಿ. ದೇವ್ರ ಮುಂದೆ ದೀಪ ಹಚ್ಚೀನಿ. ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿ ಮಾತಾಡ್ಕೋತಾನೆ ನಿಮ್ಮ ಕೂಡ ಭಂಡಾರ ಹಚ್ಕೊಳೋದು ನೆನಪಾಗಲಿಲ್ಲ ನೋಡಿ. ಅದು ಹಚ್ಕೊಲಿಕ್ಕಂದ್ರೆ ದೇವ್ರ ಮುಂದೆ ದೀಪ ಹಚ್ಚಿನಿ ಅನ್ನಂಗೆ ಆಗಲ್ಲ ನನಗೆ. ಸಂಜೆ ಮುಂದೆ ಕೂಡ ಬಿದ್ದೈತ್ರಿ ಖುಷಿಯಾಗ. ಭಂಡಾರ ಅಂದ್ರೆ ಭಂಡಾರ ಅಂದ್ರೆ ಭಾಗ್ಯ, ಬಂಗಾರ ನೋಡಿ, ಭಂಡಾರ ಅಂದ್ರೆ ಬಂಗಾರ. ಬನ್ನಿ ಸ್ನೇಹಿತರೆ, ಬದ್ನಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, ಬದ್ನಿಕಾಯಿ ಪಲ್ಯನೂ ಮಾಡಿದೆ, ರೊಟ್ಟಿನೂ ಮಾಡಿದೆ. ಶ್ರವಣ್ ಕುಮಾರ್ ಉಣ್ಣಾಕತ್ತನ. ಶ್ರಾವಣಿ ಕುಂತ ಹೊಡಿ, ಶ್ರಾವಣಿ ಊಟ ಮಾಡು ಬಾ. ಹೊಟ್ಟೆ ಹಸ್ತಿಲ್ಲ. ಟೈಮ್ ಅಂದು 8:30 ಆಗೈತಿ. ನಾನು ಕೂಡ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಊಟ ಮಾಡೋದು. ಬನ್ನಿ ಸ್ನೇಹಿತರೆ, ನಂದು ಯೂಟ್ಯೂಬ್ ಜರ್ನಿ ಹೆಂಗಿತ್ತು ಹೆಂಗಿಲ್ಲ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಯಾಕಂದ್ರೆ ಯೂಟ್ಯೂಬ್ ಬಗ್ಗೆ ಮಾಹಿತಿ ನಾನು ಫಸ್ಟಿಗೆ ಏನೂ ಗೊತ್ತಿದ್ದಿಲ್ಲ ರೀ. ಇವಾಗ ನಾನು ಮೊನಿಟೇಷನ್ ಆನ್ ಮಾಡ್ಕೊಂಡೀನಿ ರೀ. ಅದೊಂದು ಖುಷಿ ಆಗೈತೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಮಾಡ್ಕೊಂಡೀನಿ ರೀ. ಮಾಡ್ದಾರ ಮಾಡ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸ್ನೇಹಿತರೆ ಊಟ ಮಾಡಿ ಸಿಗೋಣ ಸ್ನೇಹಿತರೆ ನಿಮಗೆ. ಎಲ್ಲರದು ಊಟ ಆಯ್ತು. ಶ್ರಾವಣಿ ಹಾಸಿಗೆ ಹಾಸ್ಬೇಕಂತ ಹಾಸಿಗೆ ತೊಗೊಂಡಾಡ್ರಿ. ಶ್ರಾವಣಿ ಕದಾಯಕ್ ಬಾವು ಕದ ತಲಬಾಕ್ಲಾಗ ಬಂದು ಮಗಳೆಲ್ಲ ಹಾಕೊಂಬ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಸ್ನೇಹಿತರೆ. ಎಲ್ಲ ಭಾಳ ಖುಷಿ ಆಗೈತಿ ಇವತ್ತು. ಮತ್ತು ವಿಡಿಯೋ ಇದೇ ಥರ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ನಿಮ್ಮ ಕೈಲೇ ಯೂಟ್ಯೂಬ್ದವ್ರು ಗೊತ್ತಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ. ಸವಿತಾ ಸಿಸ್ಟರ್ ನೋಡಿ, Savita sister thank you so much sister. Phone ಎತ್ತಿ ನನಗೆ ಒಂದಿಷ್ಟು ನೀವು ಹೆಲ್ಪ್ ಮಾಡಿದ್ದಕ್ಕೆ thank you so much ಎಂದು ಇದು ಖುಷಿ ಆಯ್ತು ನೋಡಿ ಸವಿತಾ ಸಿಸ್ಟರ್, ನಿಮ್ಗೂ ಮಾತಾಡಿದ್ದು. ದೊಡ್ಡ ಯೂಟ್ಯೂಬರ್ ಕೂಡ ಮಾತಾಡಿದ್ನಲ್ಲ, ಭಾಳ ಖುಷಿ ಆಯ್ತು ನೋಡಿ ಸ್ನೇಹಿತರೆ. ಬನ್ನಿ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ನೋಡೋಣ್ರಿ, ನಾನು ಮಾಡ್ಬೇಕಂತ ಮಾಡೀನಿ ವಿಡಿಯೋ. ಟೈಮ್ 8:30 9 ಹಾಕಿ ಬಂದೈತ್ರಿ. ಇವಾಗ 9 ಮ್ಯಾಗ ಆಗಿರ್ಬೇಕು ರೀ. ಊಟ ಮಾಡಕ್ಕೆ ಹೋಗಿ 8:30 ಆಗಿತ್ತು ನಂದು. ವಿಡಿಯೋ ಮಾಡ್ಬೇಕಂತೀನಿ ರೀ. ಫಸ್ಟ್ ಯೂಟ್ಯೂಬ್ ಚಾಲೂ ಮಾಡೋಣ, ಹೆಂಗೆ ಏನು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ಬೇಕಂತ ಮಾಡೀನಿ ರೀ. ಹೇಳಿದಾರ ವಿಡಿಯೋ ಮಾಡಿದಾರ ಅದನ್ನು ಕೂಡ ಶೇರ್ ಮಾಡ್ತೀನಿ ರೀ. ಮತ್ತು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ. ನಮ್ಮದು ಡೈಲಿ ಲಾಗ್ ಅರ್ಥ ಆಗುತ್ತೆ ಸ್ನೇಹಿತರೆ ನಿಮಗೆ. ಫುಲ್ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ thank you so much. ಬನ್ನಿ, ಮತ್ತೆ ನಾಳೆ ಸಿಗೋಣ ಸ್ನೇಹಿತರೆ. ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. Bye sister and brothers, bye ಸ್ನೇಹಿತರೆ. ಎಲ್ಲರಿಗೂ ಯೂಟ್ಯೂಬ್ ಫ್ಯಾಮಿಲಿಗೂ ಗುಡ್ ನೈಟ್. ನೋಡಿ, ನಾನು ಗುಡ್ ನೈಟ್ ಹೇಳಿಲ್ರಿ, ಹಂಗೆ ಬಾಯ್ ಹೇಳಕತ್ತೀನಿ. ಎಲ್ಲರಿಗೂ ಗುಡ್ ನೈಟ್. ಶ್ರಾವಣಿ ಸಾಕಮ್ಮ ಓದಿದ್ದು, ಬರೇ ಯಾಕೆ ಬುಕ್ಕ ಹಿಡ್ಕೊಂಡು ಕೂತಾಳ್ರಿ ಇವತ್ತು. ಹಸಿ ಹಸ ಹಸಿಯಲ್ಲೇ ಹೋದ. ಬಾರಮ್ಮ ಬಾಬಾ, ಬಾಯ್. ಎಲ್ಲರಿಗೂ good night, thank you so much. ಎಲ್ಲರಿಗೂ ಬಾಯ್, ಗುಡ್ ನೈಟ್. ನೋಡಿ, ಶ್ರವಣ್ ಕುಮಾರ ಗುಡ್ ನೈಟ್ ಅನ್ನಕತ್ತ, ಅದಕ್ಕೆ ಅವನು ಕೂಡ ನಿಮಗೆ ಗುಡ್ ನೈಟ್ ಹೇಳಿ ಅಂತೇಳಿ ಮತ್ತೆ ಒಳ್ಳೆ ಲಾಗ್ ಚಾಲು ಮಾಡಿ ನೋಡಿ. ಹಾಂ ಹೇಳಿ, ಗುಡ್ ನೈಟ್ ಹೇಳಪ್ಪ, ಗುಡ್ ನೈಟ್ ಅನ್ಬೇಕು. ಬನ್ನಿ, ಅಷ್ಟು ಲೈಟ್ ತಕ್ಕೊಂಡು ನಾನೇ ಕದ ಹಾಕೊಂಬರ್ತೀನಿ ರೀ. ಯಾಕಂದ್ರೆ ಶ್ರವಣಿನೂ ಕದ ಹಾಕಲ್ಲ ಅಂತ ನೋಡಿ. ನೋಡಿ, ಎಲ್ಲ ಮಂದಿ ಅರ್ಧಕ್ಕರ್ಧ ಕತ್ತಲಾಗ್ಬಿಟ್ಟೈತಿ ಫುಲ್. ಹೊರಗೆ ಲೈಟ್ ಹಾಕಿಲ್ಲ ರೀ ನಾನು. ಕದ ಹಾಕೊಂಬರ್ತೀನಿ ಸ್ನೇಹಿತರೆ. ಬಾಯ್, ಗುಡ್ ನೈಟ್ ಎಲ್ಲರಿಗೂ. ಶ್ರವಣ್ ಕುಮಾರ್ ಸಲ ಒಳ್ಳೆ ವಿಡಿಯೋ ಚಾಲು ಮಾಡಿ ನೋಡಿ, ಸಾರಿ.